ಇನ್ನು ಹುಡುಗಾಟ ಸಿನಿಮಾದಲ್ಲಿ ಖ್ಯಾತ ನಾಯಕಿಯಾಗಿ ಗುರುಸ್ಕೊಂಡು ಹೆಸರು ಮಾಡಿರೋಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ನಟಿ ರೇಖಾ ಅವರು ಅಂತಲೇ ಹೇಳ್ಬೋದು. ಇಂಥ ನಟಿ ರೇಖಾ ಅವರ ಬಗ್ಗೆ ಬರ್ತಿರೋಂಥ ಆಘಾತಕಾರಿಯಾದ ಸುದ್ದಿ ಇದು. ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ. ಏಕೆಂದರೆ ರೇಖಾ ಅವರಿಗೆ ನಿಲುವು ಹಾಗಾದ್ರೆ ಏನಾಯಿತು ರೇಖಾ ಅವ್ರಿಗೆ ಅಂತ ನೋಡ್ತಾ ಬಂದರೆ ಚೆಲ್ಲಾಟ, ಹುಡುಗಾಟ, ಹೀಗೆ ಕನ್ನಡದಲ್ಲಿ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ಕೊಟ್ಟು ಹುಚ್ಚ ಮತ್ತು ಚಿತ್ರ ಅಂತ ಸಿನಿಮಾಗಳಲ್ಲೂ ಕೂಡ ಬೋಲ್ಡ್ ಪಾತ್ರಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ನಟಿ ರೇಖಾ ಅವರು. ಇಂಥ ನಟಿ ರೇಖಾ ಅವರು ಏಕಾಏಕಿ ಏನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ. ಈಗಾಗಲೇ ನೀವು ನೋಡಿರ್ಬೋದು, ಕನ್ನಡ ಚಿತ್ರರಂಗದಿಂದ ಬರೋಬ್ಬರಿ ದೂರ ಆಗಿ ಇಪ್ಪತ್ತೈದು ವರ್ಷಗಳ ಕಳೀತಾನೆ ಬಂತು. ಇತ್ತೀಚೆಗೆ ಒಂದು ರಿಯಾಲಿಟಿ ಶೋನಲ್ಲಿ ಅವರು ಮೈಯಲ್ಲಿ ಮೂಳೆ ಕಂಡಂಥ ರೀತಿಯಲ್ಲಿ ಕಂಡಿದ್ರು, ಸ್ಕೆಲಿಟನ್ ರೀತಿಯಲ್ಲ ಕಂಡಿದ್ರು. ನಿಜಕ್ಕೂ ಕೂಡ ಶಾಕಿಂಗ್ ಆಗಿದ್ರು. ಏನಾಯ್ತು ಈ ನಟಿಗೆ, ಏನು ಕಾಯಿಲೆ ಬಂದಿದೆ ಅಂತೇಳಿ ಅಬ್ಸಿದ್ರು. ಮತ್ತು ಇನ್ನೊಂದ್ಸರಿ ಕ್ಯಾನ್ಸರ್ ಕೂಡ ಬಂದಿರ್ಬೋದು ಇವರಿಗೆ ಅಂತಲೂ ಕೂಡ ಅಬ್ಸಿದ್ರು. ಬಟ್ ಈ ಬಗ್ಗೆ ಎಲ್ಲೂ ಕೂಡ ತುಟಿನ ಬಿಚ್ಚಿಲ್ಲ, ಇದ್ರ ಬಗ್ಗೆ ಮಾತಾಡಲಿಲ್ಲ ಅಂತ ಹೇಳ್ಬೋದು. ಇವೆಲ್ಲ ನೋಡಿದ್ರೆ ಸದ್ಯ ರೇಖಾ ಅವರಿಗೆ ನಿಜಕ್ಕೂ ಏನಾದ್ರು ಆಗಿದೆಯಾ ಅನ್ನೋದು ಅನುಮಾನ ಅಂತೂ ಬರದೇ ಇರೋದು ಅಂತ ಹೇಳ್ಬೋದು. ಯಾಕಂದರೆ ನಟಿ ರೇಖಾ ಅವರಿಗೆ ಈಗಾಗಲೇ ಕನ್ನಡ ಚಿತ್ರರಂಗದ ಇಪ್ಪತ್ತೆರಡು ವರ್ಷಗಳಿಂದಲೂ ಕೂಡ ಈ ನಿಲ್ಲವಾಗಿದ್ದಾರೆ. ನಿಜಕ್ಕೂ ಚಿತ್ರರಂಗದವರು ಮಿಸ್ ಮಾಡ್ಕೊಳ್ತಾರೆ ಈ ನಟಿಯನ್ನು.